ಪ್ರತಿಭಟನೆಯನ್ನ ಮಾಡ್ತಾ ಇದ್ದೀರಾ ನೇಮಕಾತಿಗಳ ವಿಚಾರವಾಗಿ.
ಸರ್, ಇವತ್ತು ನೇಮಕಾತಿ ಪ್ರಾರಂಭಿಸಿ, ಯಾಕೆಂದ್ರೆ ಲಾಸ್ಟ್ ಐದು ವರ್ಷದಿಂದ ಕರ್ನಾಟಕದಲ್ಲಿ ಯಾವುದೇ ರೆಕ್ರೂಟ್ಮೆಂಟ್ ಸರಿಗೆ ಆಗಲಿಲ್ಲ. ಯಾಕೆ ಅಂತ ಹೇಳಿದ್ರೆ, ಎರಡು ವರ್ಷ ಕೋವಿಡ್ ಹೋಯ್ತು, ಒಂದು ವರ್ಷ election year, last two years ಇಂದ ಲಾಸ್ಟ್ ಒನ್ ಇಯರ್ ಇಂದ ಒಳ ಮೀಸಲಾತಿ ಅಂದ್ಬಿಟ್ಟು ಯಾವುದೇ ನೇಮಕಾತಿ ಆಗಿಲ್ಲ. ಆ ಹಿಂದೆ ಒಂದು ಒಂದೇ ಒಂದು ಸಾವಿರ ಒಂದೇ ಒನ್ ಇಯರು ಏನಾಗಿದೆ ಅಂದ್ರೆ ಒಂದು ನಾ ಐದರಿಂದ ಆರು ನೋಟಿಫಿಕೇಶನ್ ಆಗಿದೆ. ಒಂದು K S, P D O, C B I, village accountant, ಅದು ಬಿಟ್ರೆ B M T C conductor, ಇನ್ನೊಂದು ಎರಡು ಮೂರು ಡಿಪಾರ್ಟ್ಮೆಂಟ್ ಅಲ್ಲಿ ಅಷ್ಟೇ ನೋಟಿಫಿಕೇಶನ್ ಆಗಿತ್ತು. Max to max last five years ಇಂದ ಹತ್ತರಿಂದ ಹದಿನೈದು ಸಾವಿರ ವೇಕೆನ್ಸಿ ಫಿಲ್ ಆಗಿದೆ. ಅದ್ ಬಿಟ್ರೆ ಯಾವುದೇ ನೇಮಕಾತಿ ಆಗಿಲ್ಲ ಸರ್. ಈ ಕೂಡಲೇ ನಮಗೆ ಏನಂದ್ರೆ ಟೋಟಲ್ ಕರ್ನಾಟಕದಲ್ಲಿರೋ ವೇಕೆನ್ಸಿ ನಲವತ್ಮೂರು ಡಿಪಾರ್ಟ್ಮೆಂಟ್ ಇಂದ ಎರಡು ಲಕ್ಷದ ಎಂಬತ್ತಾರು ಸಾವಿರದ ಮುನ್ನೂರ ಎಂಬತ್ತಾರು ವೇಕೆನ್ಸಿ ಇದೆ. ಟೀಚರ್ಸ್ ವೇಕೆನ್ಸಿ ಎಪ್ಪತ್ತು ಸಾವಿರದ ಏಳ್ನೂರ ಇಪ್ಪತ್ತೇಳು ವೇಕೆನ್ಸಿ ವೇಕೆನ್ಸಿ ಇದೆ. ಹೋಮ್ ಡಿಪಾರ್ಟ್ಮೆಂಟ್ ಅಲ್ಲಿ ಇಪ್ಪತ್ತೇಳು ಸಾವಿರ ವೇಕೆನ್ಸಿ ಇದೆ. ಎಲ್ಲ ಡಿಪಾರ್ಟ್ಮೆಂಟ್ ಅಲ್ಲೂ ಕಂಪೇರ್ ಮಾಡಿದ್ರೆ more than four to five lakhs vacancy ಇದೆ. ಇದನ್ನ ಈ ಕೂಡಲೇ ನ್ಯಾಯಮತಿ ಪ್ರಕ್ರಿಯೆ ಪ್ರಾರಂಭ ಮಾಡಬೇಕು, ವಯೋಮಿತಿ ಹೆಚ್ಚಿಸಬೇಕು. ಇದ್ರ ಜೊತೆಲಿ ಹಲವಾರು ಸಮಸ್ಯೆ ಇದಾವೆ ಸರ್. ಕೆ ಪಿ ಎಸ್ ಇರ್ಬೋದು, ಕೆ ಇ ಇರ್ಬೋದು, ಕೆ ಎಸ್ ಬಿ ನೆಟ್ಸ್ ಅಂತ ಪ್ರತಿಯೊಂದು ಎಕ್ಸಾಮ್ಸ್ ಅಲ್ಲೂ ಏನು ಫೀಸ್, ಅಪ್ಲಿಕೇಶನ್ ಫೀಸ್ ಇಂದ ಹಿಡಿದು ಅವರು ರೆಕ್ರೂಟ್ಮೆಂಟ್ ಕಂಪ್ಲೀಟ್ ಆಗೋ ತನಕ ಏನ್ ಟೈಮ್ ಇದೆ, ತ್ರೀ ಇಯರ್ಸ್ ಫೈವ್ ಇಯರ್ಸ್ ಅಂತ ಹೋಗ್ತಾರ, ಅದನ್ನ one year one year time time limit ಇರಬೇಕು. ಇವೆಂಟ್ ಆಫ್ ಕ್ಯಾಲೆಂಡರ್ ಮೇಂಟೈನ್ ಮಾಡಬೇಕು. ಅಪ್ಲಿಕೇಶನ್ ಫೀಸ್ ಏನಿದೆ ಸೆವೆನ್ ಫಿಫ್ಟಿ ಐದು ಫೈವ್ ಹಂಡ್ರೆಡ್ ರುಪೀಸ್ ಈ ತರ ಇದೆ. ಅದನ್ನ ಈ ಕೂಡಲೇ ಯು ಪಿ ಎಸ್ ಸಿ ತರ ಹಂಡ್ರೆಡ್ ರುಪೀಸ್ ಫೀಸ್ ಇಡಬೇಕು. ಅದಾದ್ಮೇಲೆ question paper leak, O M R scan, Bluetooth scam ಇದನ್ನೆಲ್ಲ ತಡೆ ಹಿಡಿಬೇಕು. ಇದಾದ್ಮೇಲೆ ನೋಡಿ ಸರ್, ಒಂದೇ ಅಂತಾರ U G C U G C qualified ಆಗಿರೋರ್ನ guest lecture ಆಗಿ ತಗೊಬೇಕು. ಯಾಕೆ ಅಂತಂದ್ರೆ ಅವ್ರು ನಲ್ವತ್ತು ಸಾವಿರ ಜನ U G C qualified ಅಂದ್ರೆ P H D, NET, SLET ಮತ್ತೆ ಅದಾದ್ಮೇಲೆ ಪಿ ಎಚ್ ಡಿ ಮಾಡಿರೋ ಕ್ಯಾಂಡಿಡೇಟ್ಸ್ ಏನಿದ್ದಾರೆ ನಲ್ವತ್ತು ಸಾವಿರ ಕ್ಯಾಂಡಿಡೇಟ್ಸ್ ಇದ್ದಾರೆ.
ಒಂಚೂರು ಪಬ್ಲಿಕ್ ಒಂಚೂರು ಮ್ಯಾಕ್.
ಇವರು ಗೆಸ್ಟ್ ಲೆಕ್ಚರರ್ಗೆ ಅವ್ರನ್ನ ಯಾಕೆ ತಗೊಬೇಕು? ಕ್ವಾಲಿಫೈಡ್ ತಗೊಳ್ಳಿ. ನಾನ್ ನಾನ್ U G C qualified, non U G C non qualified candidate ಯಾಕೆ ತಗೊಂತೀರಾ ನೀವು? ಈ ಕೂಡಲೇ ನಾನು ಏನ್ ಕೇಳೋದೇನಪ್ಪ ಅಂದ್ರೆ ಕ್ವಾಲಿಫೈಡ್ ತಗೊಳ್ಳಿ. ಅದಾದ್ಮೇಲೆ ಇದು ಬೆರಳಚ್ಚು ಮರಳು ಏನಂತಂದ್ರೆ ಟೈಪಿಸ್ಟು, ಸ್ಟಿನೋಗ್ರಾಫರ್ಸು, ನೀವು P U C marks consider ಮಾಡ್ತೀರಾ ಕೋರ್ಟಲ್ಲಿ, ಅದನ್ನ ಈ ಕೂಡಲೇ ಕೈ ಬಿಟ್ಟು ಏನಪ್ಪಾ ಅಂತಂದ್ರೆ ಪಿ ಯು ಸಿ ಮಾರ್ಕ್ಸ್ ಕೈ ಬಿಟ್ಟು ಸ್ಕಿಲ್ ಟೆಸ್ಟ್ ಏನ್ ಮಾಡ್ತೀರಾ, ಎಕ್ಸಾಮ್ಸ್ ಏನ್ ಮಾಡ್ತೀರಾ ಅದನ್ನ ಕನ್ಸಿಡರ್ ಮಾಡಿ. ಅದೊಂದೇ ಡಿಪಾರ್ಟ್ಮೆಂಟ್ ಅಲ್ಲ, ಎಲ್ಲಾ ಡಿಪಾರ್ಟ್ಮೆಂಟ್ ಅಲ್ಲೂ ಫಾರೆಸ್ಟ್ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಇರ್ಬೋದು, ಏನು ಅವ್ರದ್ದು ಟೆಂತ್ ನೀವು ಕೋವಿಡ್ ಟೈಮಲ್ಲಿ ನೋಡಿರ್ಬೇಕು, ಒಂದೇ ದಿನ ಮೂರ್ ಮೂರ್ ಎಕ್ಸಾಮ್ಸ್ ಕಂಡಕ್ಟ್ ಮಾಡಿದ್ದಾರೆ. ಒಂದೊಂದ್ ದಿನ ಮೂರ್ ಮೂರ್ ಎಕ್ಸಾಮ್ಸ್ ಕಂಡಕ್ಟ್ ಮಾಡಿದ್ದಾರೆ. ಅಂದ್ರೆ ಒಂದ್ almost more than seventy thousand students seven ninety five to hundred marks ತಗೊಂಡಿದ್ದಾರೆ. Ninety five percent hundred percent ತಗೊಂಡಿದ್ದಾರೆ. ಅದನ್ನು ಅಷ್ಟೇ ಎಲ್ಲಾ ಎಕ್ಸಾಮ್ಸು ಏನಪ್ಪಾ ಅಂದ್ರೆ ರೆಕ್ರೂಟ್ಮೆಂಟ್ ಎಕ್ಸಾಮ್ ಥ್ರೂ ರೆಕ್ರೂಟ್ಮೆಂಟ್ ಮಾಡ್ಕೊಬೇಕಂತ ಹೇಳಿ ಮನವಿ ಮಾಡ್ಕೊಂತೀನಿ ಸರ್. ಅದಾದ್ಮೇಲೆ ಇನ್ನು ಎಷ್ಟೊಂದು ಹಲವಾರು ಸಮಸ್ಯೆ ಇದ್ದಾರೆ. ಕೆ ಪಿ ಎಸ್ ಸಿ ಸಮಸ್ಯೆ ನೋಡಿ, ಇಲ್ಲಿ ಲಿಸ್ಟ್ ಮಾಡಿದೀನಿ. ಸುಮಾರು ಹನ್ನೆರಡು ಇಶ್ಯೂಸ್ ಇದೆ ಕೆ ಪಿ ಎಸ್ ಸಿಲಿ, ಹನ್ನೆರಡು ಇಶ್ಯೂಸು. ಮತ್ತೆ ಕೆ ಇ ಇಂದ ನಡೆಸಿದಂತ ಎಕ್ಸಾಮ್ಸು, ಕೆ ಇ ಇಂದ ನಡೆಸಿದಂತ ಎಕ್ಸಾಮ್ಸು ಇನ್ನು ರಿಸಲ್ಟ್ ಬಿಟ್ಟಿಲ್ಲ. ಅದು four nought two P S I order copy ಕೊಡ್ತೀನಿ ಕೊಡ್ತೀನಿ ಅನ್ಬಿಟ್ಟು ಆಲ್ಮೋಸ್ಟ್ ಐದು ವರ್ಷ ಆಗಿದೆ ನೋಟಿಫಿಕೇಶನ್ ಮಾಡಿ, ಎಕ್ಸಾಮ್ ಬರೆದು ಒಂದು ವರ್ಷ ಆಗಿದೆ. ಒಂದು ಎಂಟು ಒಂಬತ್ತು ತಿಂಗಳಿಂದ ಆರ್ಡರ್ ಕಾಪಿ ಕೊಡ್ತೀನಿ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಇದೇ ತರ ಅಲಿಸ್ತಾ ಇದ್ದಾರೆ. ಆರ್ಡರ್ ಕಾಪಿ ಕೊಡೋದಕ್ಕೆ ಯಾವುದೇ ಇಶ್ಯೂಸ್ ಇಲ್ಲ. ಬೇರೆ ಇಂಡಿವಿಜುವಲ್ ಡಿಪಾರ್ಟ್ಮೆಂಟ್ ಅಂತ ಹೋದ್ರೆ ಸುಮಾರು ಅದೊಂದು ಐದು ಇಶ್ಯೂಸ್ ಇದೆ.
ಈ ಸಮಸ್ಯೆಗಳೆಲ್ಲ ಮಾನ್ಯ ಮಾನ್ಯ ಸರ್ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರ್ ಈ ಕೂಡಲೇ ಈ ಸಮಸ್ಯೆಗಳಿಗೆಲ್ಲ ಪರಿಹಾರ ಬೇಕು. ಇಲ್ಲ ಅಂತಂದ್ರೆ ನಾವು ರಾಜ್ಯಾದ್ಯಂತ ಪ್ರತಿಭಟನೆ ಮಾಡ್ತೀವಿ, ಅನಿರ್ದಿಷ್ಟಾವಧಿ ಹೋರಾಟ ಮಾಡ್ತೀವಿ, ಉಪವಾಸ ಸತ್ಯಾಗ್ರಹ ಮಾಡ್ತೀವಿ. ಈ ಸ್ಟೂಡೆಂಟ್ ಸಮಸ್ಯೆ ಸ್ಟೂಡೆಂಟ್ಸ್ ಇಂದ ಸರ್ಕಾರ ನಡೆಸ್ತಾರೆ ಹೊರತು ಸರ್ಕಾರ ನಿಮ್ ಸರ್ಕಾರದಿಂದ ಸ್ಟೂಡೆಂಟ್ಸ್ ಇಲ್ಲ, ಸ್ಟೂಡೆಂಟ್ಸ್ ಇಂದ ಸರ್ಕಾರ ಅರ್ಥ ಮಾಡ್ಕೊಂಡು ಸ್ಟೂಡೆಂಟ್ಸ್ ಏನ್ ಅನ್ಯಾಯ ಆಗಿದೆ ಅದನ್ನ ಸರಿಪಡಿಸ್ಬೇಕು. ಯಾಕೆಂತಂದ್ರೆ ಒಂದ್ ವರ್ಷ ಮ್ಯಾನಿಫೆಸ್ಟೋದಲ್ಲಿ ಏನಿತ್ತು ಅಂದ್ರೆ ಕಾಂಗ್ರೆಸ್ ಗೌರ್ಮೆಂಟ್ ಮ್ಯಾನಿಫೆಸ್ಟೋ ಒಂದ್ ವರ್ಷದಲ್ಲಿ ಒಂದ್ ಲಕ್ಷ ವೇಕೆನ್ಸಿ ಫಿಲ್ ಮಾಡ್ತೀವಿ ಅಂತ ಹೇಳಿದ್ರು. ಎಲ್ಲಿ ಎರಡು ವರ್ಷ ಆಯ್ತು, ಎರಡೂವರೆ ವರ್ಷ ಆಯ್ತು, ಐದ್ ಸಾವಿರ ವೇಕೆನ್ಸಿ ಫಿಲ್ ಆಗಿಲ್ಲ. ಎಷ್ಟೋ ಲೈಬ್ರರಿ ಕ್ಲೋಸ್ ಆಗಿದೆ ಇವತ್ತು, ಎಷ್ಟೋ ಕೋಚಿಂಗ್ ಇನ್ಸ್ಟಿಟ್ಯೂಟ್ ಮುಚ್ಕೊಂಡು ಹೋಗಿದ್ದಾರೆ, ಲಕ್ಷಾಂತರ ವಿದ್ಯಾರ್ಥಿಗಳು ಬ್ಯಾಗ್ ತಗೊಂಡ್ ಮನೆಗೆ ಹೋಗಿದ್ದಾರೆ ಇವತ್ತು. ನೀವು ನೋಡಿ ಹೋಗಿ ಚಂದ್ರ ಲೇಔಟ್, ವಿಜಯನಗರ, ಧಾರವಾಡ, ಬಿಜಾಪುರದಲ್ಲಿ ಎಲ್ಲ ಎಷ್ಟು ಸಮಸ್ಯೆ ಆಗ್ತಾ ಇದೆ ಅಂತಂದ್ರೆ ಇವತ್ತು ಎಷ್ಟೋ ಹೋಟೆಲ್ಸ್ ಬಂದಾಗಿದೆ, ಟೀ ಶಾಪ್ಸ್ ಬಂದಾಗಿದೆ, ಪಿ ಜಿ ಬಂದಾಗಿದಾವೆ, ಅಲ್ಲಿರೋ ರೂಮ್ಸ್ ಎಲ್ಲರನ್ನೂ ಕ್ಲೋಸ್ ಮಾಡ್ಕೊಂಡು ಹೋಗ್ತಿದ್ದಾರೆ. ಎಲ್ಲರಿಗೂ ಅನ್ಯಾಯ ಆಗ್ತಿದೆ. ಈ ಕೂಡಲೇ ನೇಮಕಾತಿ ಪ್ರಕ್ರಿಯೆ ಪ್ರಾರಂಭ ಮಾಡ್ಬೇಕು.